Congratulation.
Sir, thank you.
ಎಲ್ ಎಲ್ರಿಗೂ ನಮಸ್ಕಾರ. ಸೂರ್ಯ ಸ್ಕ್ವಾಡ್ ಮೊನ್ನೆ ತಾನೇ ಸರ್ದು ಬರ್ಡೇ ಆಗಿದೆ. ಆ, ಅವರ ನೆನಪಲ್ಲಿ ಈ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ನಾವು ಕಂಠ ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ಮ್ಯಾಚಸ್ ಆಡ್ತಾ ಇದ್ದೀವಿ. ದಯಮಾಡಿ ಬನ್ನಿ. ನಿಮ್ಮ ಸಲಹೆ, ನಿಮ್ಮ ಸಹಕಾರ, ನಿಮ್ಮ ಉತ್ತೇಜನ ನಮಗೆ ಬೇಕು. ನೀವು ಮಾತಾಡಿ.
ದಟ್ ಇವತ್ತು ಫಸ್ಟ್ ಟೈಮ್ ನಾನು ಬ್ಯಾಡ್ಮಿಂಟನ್ ಆಡ್ತೀನಿ ಅನ್ಬೇಕಾದ್ರೆ ನಿಮ್ಮ ಐಡಿಯಲ್ಲೇ ಬಂದು ವರ್ಕ್ ಮಾಡ್ಬೋದು ಅಂತ.
ನಿನ್ ನಿನ್ ಅಲ್ಲಮ್ಮ, ನಿನ್- ನಿನಗೆ ಸ್ವಲ್ಪ ಆಡಕ್ಕೆ ಬರುತ್ತೆ ಅಂತ, ನನಗೆ ಆಡಕ್ಕೆ ಬರಲ್ಲ. ಹೆಂಗೆ ಆಡ್ಬೋದು ನಾವು ಮ್ಯಾಚು? ಆ್ಯಂಡ್ ನಾವಿವಾಗ ಆಡ್ತಾ ಇರೋದು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂತೂ ಇದ್ದೇ ಇರುತ್ತೆ, ಬಟ್ ಗೆಲ್ಲೋದು ಸೋಲೋದು ಅಂತಲ್ಲ. ಎಲ್ಲರೂ ಮಜಾ ಮಾಡಬೇಕು, ಒಟ್ಟಿಗೆ ಇರ್ತೀವಿ, ಖುಷಿ ಪಡೋಣ. Congratulation.
Sir, thank you.
ಎಲ್ ಎಲ್ರಿಗೂ ನಮಸ್ಕಾರ. ಸೂರ್ಯ ಸ್ಕ್ವಾಡ್ ಮೊನ್ನೆ ತಾನೇ ಸರ್ದು ಬರ್ಡೇ ಆಗಿದೆ. ಆ, ಅವರ ನೆನಪಲ್ಲಿ ಈ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ನಾವು ಕಂಠ ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ಮ್ಯಾಚಸ್ ಆಡ್ತಾ ಇದ್ದೀವಿ. ದಯಮಾಡಿ ಬನ್ನಿ. ನಿಮ್ಮ ಸಲಹೆ, ನಿಮ್ಮ ಸಹಕಾರ, ನಿಮ್ಮ ಉತ್ತೇಜನ ನಮಗೆ ಬೇಕು. ನೀವು ಮಾತಾಡಿ.
ದಟ್ ಇವತ್ತು ಫಸ್ಟ್ ಟೈಮ್ ನಾನು ಬ್ಯಾಡ್ಮಿಂಟನ್ ಆಡ್ತೀನಿ ಅನ್ಬೇಕಾದ್ರೆ ನಿಮ್ಮ ಐಡಿಯಲ್ಲೇ ಬಂದು ವರ್ಕ್ ಮಾಡ್ಬೋದು ಅಂತ.
ನಿನ್ ನಿನ್ ಅಲ್ಲಮ್ಮ, ನಿನ್- ನಿನಗೆ ಸ್ವಲ್ಪ ಆಡಕ್ಕೆ ಬರುತ್ತೆ ಅಂತ, ನನಗೆ ಆಡಕ್ಕೆ ಬರಲ್ಲ. ಹೆಂಗೆ ಆಡ್ಬೋದು ನಾವು ಮ್ಯಾಚು? ಆ್ಯಂಡ್ ನಾವಿವಾಗ ಆಡ್ತಾ ಇರೋದು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂತೂ ಇದ್ದೇ ಇರುತ್ತೆ, ಬಟ್ ಗೆಲ್ಲೋದು ಸೋಲೋದು ಅಂತಲ್ಲ. ಎಲ್ಲರೂ ಮಜಾ ಮಾಡಬೇಕು, ಒಟ್ಟಿಗೆ ಇರ್ತೀವಿ, ಖುಷಿ ಪಡೋಣ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.